ಏನಾಯ್ತು?
ಹೊಲ್ಸಕ್ಕೆ ಹಾಕಿದೆ.
2 ತಿಂಗಳಾಯ್ತಲ್ರಿ ಯೂನಿಫಾರ್ಮ್ಗಳು ಕೊಟ್ಟು, ಇನ್ನೂ ಹೊಲ್ಸ್ತಾ ಇದೀರಾ?
ಹ್ಞೂ ಸರ್.
ಅದೆಂತ ಟೈಲರ್ ರೀ ಅವನು?
ಹೊಲ್ಸಕ್ಕೆ ಹಾಕಿದೆ ಸರ್.
ಯಾರು ಜೆ ಯಾರು ನಿಮ್ಮಲ್ಲಿ? ಜೈನ ಏನ ಇದಾರಾ?
ಶಿವಪ್ರಸಾದ್ ಸರ್. ಒಳಗಡೆ.
ಇಲ್ಲ, ID ಕಾರ್ಡ್ಗಳೆಲ್ಲಿ ನಿಮ್ಮ? ಮನೆ ಒಳಗಡೆ ಬರ್ರಿ, ಒಳಗಡೆ. ಜೈ ಅವರಾ? ನಮಸ್ತೆ. ಕುದುಳಿ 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 ಕುದುಳಿ. ಏನಕ್ಕೆ ಸರ್ ಟ್ರಾನ್ಸ್ಫಾರ್ಮರ್ಗಳು ಹಂಗೆ ಇಟ್ಟಿದ್ದೀರಾ?
ಇಲ್ಲ ಸರ್, ONM 3, ONM 3, ONM 3 transformer.
ನಿಮ್ಗೆ ನಿಮ್ಮ ಹತ್ರ ಏನು ಇಟ್ಕೊಂಡಿದ್ದೀರಾ?
ನಮ್ಮ ಹತ್ರ ಏನಿಲ್ಲ.
ಈಗ ಕಸ ಇದ್ದಂಗೆ ಹಾಕಿದಾರಲ್ಲ ಸರ್, ಅವ್ರಿಗೇನ್ ಪರಿಜ್ಞಾನ ಮಾಡುವ? ಕೋಟ್ಯಾಂತರ ರೂಪಾಯಿ ದುಡ್ಡು ಸುರಿದು ತಗೊಂಡಿರುವಂತ ವಸ್ತುಗಳು ಈ ಕಡೆ ಬನ್ನಿ. ಕೋಟ್ಯಾಂತರ ರೂಪಾಯಿ ದುಡ್ಡು ಸುರಿದು ತಗೊಂಡಿರುತ್ತೆ, ಒಂದೊಂದು ಒಂದು ಕ್ಲೀನ್ ಆಗಿ ಇಡ್ಬೇಕನ್ನೋ ಪರಿಜ್ಞಾನ ಇರಲ್ವಾ ಸರ್? ಡಿಪಾರ್ಟ್ಮೆಂಟ್ ಕಂಪನಿ ಸರ್ ಅದು. ನಿಮ್ಮ ವಸ್ತುಗಳಾದ್ರೆ ಹಂಗೆ ಬಿಟ್ಬಿಡ್ತೀರಾ ಸರ್?
ಇಲ್ಲ ಸರ್, ನಮ್ದಿಲ್ಲ ಸರ್, ONM 3 ಇದು.
ಸರ್, ನೀವು ಬೆಸ್ಕಾಂ ಎಂಪ್ಲಾಯ್ ಸರ್?
ಹೌದು.
ನೋಡಿ ಸರ್, ಅಲ್ಲಿ ಕಸ ಹಾಕಿದ್ದೀರಾ, ಅಲ್ಲಿ ಪಕ್ಕದಲ್ಲೇ ಟ್ರಾನ್ಸ್ಫಾರ್ಮರ್ಗಳು ಇಟ್ಟಿದ್ದೀರಾ. ಏನಮ್ಮ ನೀವು ಬಂದೆ ನೋಡಿ ಅಂತ ತಕ್ಷಣ ಹೇಳಿ, ONM 3 ಅಂದ್ರೆ ಇವ್ರದೇನಾ? ನೀವು ಯಾವ್ದು?
ONM 4 sir.
Urban. ಎಷ್ಟು ಜನ ಎಂಪ್ಲಾಯ್ಸ್ ಇದ್ದಾರೆ ನಿಮ್ಮಲ್ಲಿ?
ನಮ್ಮಲ್ಲಿ 20 ಲೈನ್ಮೆನ್ ಸರ್.
20?
20.
ಹಾ, ಎಲ್ಲ ಪರ್ಮನೆಂಟಾ?
ಹಾಂ, ಎಲ್ಲ ಪರ್ಮನೆಂಟ್.
ಮಜ್ದೂರ್ ಇವ್ರು ಎಷ್ಟು ಇದ್ದಾರೆ ಟೆಂಪ್ರರಿ?
ಟೆಂಪ್ರರಿ.
ಅಂದ್ರೆ ಜಂಗಲ್ ಕ್ಲೀನಿಂಗ್ ಅವರೆಲ್ಲ ಯಾರಿಲ್ಲ?
ಜಂಗಲ್ ಏನ್ಸ್ ಎಲ್ಲ ಅರ್ಬನ್ ಒಂದೇ ಇರುತ್ತೆ ಸರ್. ಒಂದೊಂದು ವೀಕು ಒಂದೊಂದು ಸೆಕ್ಷನ್ ಕೊಡ್ತಾರೆ ಸರ್.
ಓಕೆ, ನಿಮ್ ಪರ್ಮನೆಂಟ್ ಇಲ್ಲ.
ಹಾಂ.
ನಿಮ್ಮಲ್ಲಿ ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಎಲ್ಲ ಇದೆಯಾ?
ಹಾಂ.
ಹೆಲ್ಮೆಟ್, ಅರ್ಥರಾಡು ನೋಡ್ಬೋದಾ ಎಲ್ಲಿದೆ ಅಂತ?
ಎಲ್ಲರೂ ಲೈನ್ಮೆನ್ ಹತ್ರ ಇತ್ತು.
ಯಾಕೆ, ನಿಮ್ ಸಿಟಿ ಲೈನ್ ತಾನೆ? ಸಿಟಿ ತಾನೇ ನಿಮ್ದು?
ಇಲ್ಲ ಇಲ್ಲ, ರೂರಲ್.
ನಿಮ್ದು ಕ್ಯಾಂಪ್ ಇದೆಯಾ? ಕ್ಯಾಂಪ್ ಇದೆಯಾ?
ಅರ್ಬನ್, ರೂರಲ್ ಎಲ್ಲ ಬರ್ತದೆ ಸರ್.
ಆಯ್ತು, ನಿಮ್ಗೆ ಅರ್ಬನ್ ಎಷ್ಟಿದೆ ಸ್ಟ್ರೆಂತ್? ಅರ್ಬನ್ ಲೈನ್ ಮ್ಯಾನ್ ಸ್ಟ್ರೆಂತ್ ಎಷ್ಟಿದೆ ಸರ್?
ಅರ್ಬನ್.
ನಿಮ್ಗೆ ವ್ಯಾನ್ ಇಲ್ವಾ?
ಇದೆ ಇದೆ.
ವ್ಯಾನ್ ಎಲ್ಲಿದೆ ಅದು?
ಜಂಗ್ಲ್ ಹುಡುಗರು ಜಂಗಲ್ ಕ್ಲೀನ್ಸ್ ಮಾಡ್ತಾರೆ ಗಾಂಧಿನಗರದಲ್ಲಿ, ಅಲ್ಲಿ ಇದೆ ಸರ್.
ಓಕೆ, ಅದರಲ್ಲಿ ಇದೆಯಾ ಎಲ್ಲ ಸೇಫ್ಟಿ ಎಕ್ವಿಪ್ಮೆಂಟ್ಸು?
ಹಾಂ, ಇದೆ.
ನೋಡ್ಬೋದಾ? ಖಂಡಿತವಾಗ್ಲೂ ನೋಡ್ತೀನಿ ಸರ್, thank you. ನಿಮ್ದೆಲ್ಲಿ ಪದನಾಮ ಹಾಕಿಲ್ಲ? ಏ ಇದಾರ ಸಾಹೇಬ್ರ? ನೀವು ಏನಾ? ಅದು ಪಕ್ಕದಲ್ಲಿ TC ಇಟ್ಟಿದ್ದೀರಲ್ಲ, ಯಾರ್ದದು? ಬನ್ನಿ ಒಂದು ನಿಮಿಷ.
ಉಮಾಶಂಕರ್.
ಈ TCಗಳು ಯಾರ್ದು? ವೈಂಡಮ್ ಯಾವುದು? ಮತ್ತೆ ವೈಂಡಮ್ 3 ಇದೆ ಅಂದ್ರು. ಎಷ್ಟು ಆಫೀಸ್ ಐತೆ ಸಾಹೇಬ್ರೆ ನಿಮ್ದ್ರಲ್ಲಿ? ಹಾ, ವೈಂಡಮ್ 3 ಯಾವ್ದು? ವೈಂಡಮ್ 3 ಯಾರು? ಏ
ಅದು 209.
ನಮಸ್ತೆ ಸರ್, 1 3ನಾ? ಒಂದು ನಿಮಿಷ ನೀವು ಬನ್ನಿ. ಎಲ್ಲಿ ನಿಮ್ಮ ಪದನಾಮ ಹಾಕಿಲ್ಲ ಯಾಕೆ? ಅಲ್ಲಿಡೋದಲ್ಲ ಸರ್, ಇಲ್ಲಿ ಹೊರಗಡೆ ಬಂದವ್ರು ನಿಮ್ಮ ಮೊಬೈಲ್ ನಂಬರ್ ಹಾಕ್ಬೇಕು, ಬೋರ್ಡ್ ಹಾಕ್ಬೇಕು, ನೀವು ಯಾರಂತ ಹೆಂಗ್ ಗೊತ್ತಾಗಬೇಕು? ಆಚೆ ಹಾಕೋದಲ್ಲ ಸರ್, ಇಲ್ಲಿ ಬಂದ್ಮೇಲೆ ಒಳಗಡೆ ಬಂದವ್ರಿಗೆ ಅಟ್ಲೀಸ್ಟ್ ಗೊತ್ತಾಗಬೇಕಲ್ಲ. ನಿಮ್ಮ ಮೊಬೈಲ್ ನಂಬರ್ ಹಾಕಿ, ತಪ್ಪೇನಿದೆ? ಒಂದು ಪೇಪರ್ ಅಲ್ಲಿ ಪ್ರಿಂಟ್ ತೆಗೆದಾಕಿ. ಈ ಟ್ರಾನ್ಸ್ಫಾರ್ಮರ್ಗಳು ಯಾರ್ದು
ಕ್ರೇನ್ ಬರ್ತಾ ಇದೆ.
ಸರ್? ಇವಾಗ ಕಸದಲ್ಲಿ ಅಷ್ಟು ಕಾಸ್ಟ್ಲಿ ವಸ್ತುಗಳನ್ನ ಬಿಸಾಕ್ಬೋದಾ ಸರ್?
ಹ್ಮ್. ಕಸ.
ಲಿಟ್ರಲಿ ನಾನು ಹೇಳ್ತಾ ಇದ್ದಿಲ್ಲ, ಬಿಸಾಕಿರೋದೇ ನೀವು. ಅಟ್ಲೀಸ್ಟ್ ನಿಮ್ಮ O&Mನಾದ್ರೂ ಕ್ಲೀನ್ ಆಗಿ ಇಟ್ಕೊಂಡಿದ್ದೀರಾ ಅಂದ್ರೆ ಅದು ಇಲ್ಲ.
ಹ್ಮ್ ಹ್ಮ್
ಮೂರ್ ಮೂರು ಎಇಗಳಿದ್ದೀರಾ, ಒಂದು O&M clean ಆಗಿ ಇಟ್ಕೊಂಡಿಲ್ಲ. ಅಟ್ಲೀಸ್ಟ್ ಅಷ್ಟೊಂದು ಲಕ್ಷಾಂತರ ರೂಪಾಯಿ ದುಡ್ಡು ಆಗ್ತದಂತ ಟ್ರಾನ್ಸ್ಫಾರ್ಮರ್ಗಳನ್ನ ಕರೆಕ್ಟ್ ಆಗಿ ಇಟ್ಟಿಲ್ಲ. ಏನದು ಪ್ರಾಬ್ಲಮ್?
ಟ್ರಾನ್ಸ್ಫಾರ್ಮರ್ ಆರೇ ಹಾಕ್ಸ್ಬೇಕು ಸರ್, ರಿಟರ್ನ್ ಹಾಕ್ಸ್ಬೇಕು, ಫೇಲ್ಯೂರ್ ಆಗ ಟ್ರಾನ್ಸ್ಫಾರ್ಮರ್ಸ್.
ಏನು ಟ್ರಾನ್ಸ್ಫಾರ್ಮರ್ಗಳದ್ದು? ಕಳ್ಸಿ ಸರ್ ಸ್ಟೋರ್ಗೆ.
ಕ್ರೇನಿಗೆ ಬರ್ತೇನೆ, 15 ನಿಮಿಷ ಇರಿ, ಕ್ರೇನ್ ಬರ್ತಾ ಇದೆ.
ಇದಕ್ಕಿಂತ ಮುಂಚೆ ಏನಾಗಿತ್ತು ಸರ್?
ಕ್ರೇನ್ಗೆ ನಾನು ಕಾಲ್ ರೆಕಾರ್ಡ್ ತೊಗೊಂಡು ಮಾತಾಡ್ತು ಕೇಳಿ ಕ್ರೇನಿಗೆ ಎಷ್ಟೊತ್ತಿ ಮಾತಾಡಿದ್ದೀನಿ ಅಂತ.
ಅಂದ್ರೆ ಏನು, ಎಷ್ಟು ತಿಂಗಳದಾಯ್ತು ಇದು?
ಇದು ಆಲ್ಮೋಸ್ಟ್ ಒಂದು 10-15 ಡೇಸ್ ಇಂದ ಸರ್.
ಸುಮ್ಮನೆ ರೀ ಸರ್, ನೀವು ಏನೋ ಹೇಳ್ಬಿಡ್ತೀರಪ್ಪ 10-15 ಡೇಸ್ ಅಂತೆ.
ರೆಕಾರ್ಡ್ ತೆಗೆದು ನೋಡಿ ಸರ್, ಆಯ್ತು.
ಇದು ಬಂಗಾರಪೇಟೆ ಸರ್ಕಲ್ ನಿಮ್ಗೆ ಬರೋದಾ?
ಹಾಂ, ಹೌದು,
ಮೊನ್ನೆ ಟ್ರಾನ್ಸ್ಫಾರ್ಮರ್ ಹೋಗಿ ರಿಟರ್ನ್ ಬಂತಲ್ಲ, ಎಲ್ಲಿಗೆ ಹೋಗಿತ್ತು, ಎಲ್ಲಿಗೆ ಬಂತದ್ದು?
ಅದು ನನ್ನ ಅವಧಿಲಿ ಆಗಿರೋ ಟ್ರಾನ್ಸ್ಫಾರ್ಮರ್ ಅಲ್ಲ ಅದು.
ಓಕೆ,
ನಾನು ಟ್ರೈನಿಂಗಲ್ಲಿದ್ದೆ ಆ ಟೈಮಲ್ಲಿ. ಫೇಲ್ಯೂರ್ ಆಗಿದ್ದಕ್ಕೆ ಎಮರ್ಜೆನ್ಸಿ ಇದಕ್ಕೆ ಅಲ್ಲಿಂದ ತೆಗೆದು ಬೇರೆ ಕಡೆ ರೀಪ್ಲೇಸ್ ಮಾಡಿದ್ರು. ಅದಾದ್ಮೇಲೆ ರೀಪ್ಲೇಸ್ ಆದ್ಮೇಲೆ
ಫಸ್ಟ್ ಆಫ್ ಆಲ್ ಆ ಸ್ಟ್ರಕ್ಚರೇ ನಾನ್ಸೆನ್ಸ್ ಗೊತ್ತಾ? ಅಬ್ಸರ್ವ್ ಮಾಡಿದ್ರೆ ಯಾವತ್ತಾದ್ರು ನೀವು ಮಾತಾಡ್ಬೇಡಿ.
ಅದು ನನ್ನ ಟೈಮಲ್ಲಿ ಆಗಿರೋದಲ್ಲ ಸರ್.
ಆ ಸ್ಟ್ರಕ್ಚರೇ ನಾನ್ಸೆನ್ಸ್.
ಹಾಂ ಹೇಳಿ.
ಆ ಸ್ಟ್ರಕ್ಚರ್ ಇಂದ ನಯಾ ಪೈಸಾ ಲಾಭ ಇಲ್ಲ ಅದಕ್ಕೆ. ಆ ಸ್ಟ್ರಕ್ಚರ್ಗೆ ದುಡ್ಡು ಹಾಕಿರೋದು ವೇಸ್ಟ್. ಆಮೇಲೆ ಅದಕ್ಕಿದ್ದ GOSಗಳು ಏನಾಯ್ತು? 3 GOS sir.
ನನ್ನ ಟೈಮಲ್ಲಿ ನನ್ನ
ನಿಮ್ ಟರ್ಮ್ ಅಲ್ಲ ಸರ್, ನಿಮ್ ಹ್ಯಾಂಡ್ ಓವರ್ ಇದೆಯಾ ಇಲ್ವೋ ಅದು?
ಹ್ಯಾಂಡ್ ಓವರ್ ಅಲ್ಲಿ ಇದೆ.
ಮತ್ತೆ ನೀವು ಬರೇ ನನ್ ಟರ್ಮ್ ಅಲ್ಲ ನನ್ ಟರ್ಮ್ ಅಲ್ಲ, ನೀವು ತಪ್ಪಿಸ್ಕೊಳ್ಳೋದು ಮಾತು ಮಾತಾಡ್ಬೇಡಿ ಸರ್ ದಯವಿಟ್ಟು.
ತಪ್ಪಿಸ್ಕೊಳ್ಳೋದಲ್ಲ ಸರ್, ಆ ಕೆಲಸ ಆಗಿರೋದು 2 ಇಯರ್ಸ್ ಬ್ಯಾಕ್ ಆಗಿರೋದು.
ಮತ್ತೆ ನನ್ ಟರ್ಮ್ ಇಲ್ಲ ಅಂತ ಹೇಳ್ತಾ ಇದೀರಾ ಬರೇ ನೀವು.
ನಾನ್ ಬಂದಿರೋದು 1 ಇದೆ.
ಹೌದು ಸರ್, ಇವತ್ತು ನಿಮ್ಮ ಹ್ಯಾಂಡ್ ಓವರ್ ಇದೆಯಾ ಇಲ್ವೋ ಅದು? ಮತ್ತೆ ನೀವು ನನ್ಗೆ ಗೊತ್ತಿಲ್ಲ ನನ್ಗೆ ಗೊತ್ತಿಲ್ಲ ಅಂದ್ಬಿಟ್ರೆ ಬರೇ ಕೈ ತೊಳ್ಕೊಂಡು ಮಾತಾಡ್ಬೇಡಿ ಸರ್.
ಆ ಕೆಲಸ ಕಂಪ್ಲೀಟ್ ಮಾಡಿಲ್ಲ, ಕೈ ತೊಳ್ಕೊಳ್ಳೋದಲ್ಲ ಸರ್.
ಮತ್ತೆ ಇನ್ನೇನಂತೀರ ಇದನ್ನ? ಇವಾಗ ನಿಮ್ಮ ಹ್ಯಾಂಡ್ ಓವರ್ ಇದೆಯಾ ಇಲ್ವೋ ಅದು?
ಇದೆ.
ಆಮೇಲೆ ನನ್ಗೆ ಗೊತ್ತಿಲ್ಲ ಅಂದ್ಬಿಟ್ರೆ ಏನರ್ಥ ಅದು?
ಆ TC idle ಇದೆ.
ಏನಕ್ಕಿದೆ ಅದು?
ಯಾರು ಕೆಲಸ ಮಾಡಿದವರು ಆ ಡಿಸ್ಪ್ಯೂಟ್ ಇದ್ದಾಗ ಚಾರ್ಜ್ ಮಾಡಿಲ್ಲ.
ಏನಕ್ಕಿದೆ? ಏನಕ್ಕೆ ಮಾಡ್ಸಿದ್ರು ಅದನ್ನ ಸ್ಟ್ರಕ್ಚರ್ನ? ಓಕೆ, ಏನ್ ಡಿಸ್ಪ್ಯೂಟ್ ಇದೆ ಸರ್ ಅಲ್ಲಿ?
ನಾನು ಇವಾಗ ಲ್ಯಾಂಡ್ ಏನೋ ಡಿಸ್ಪ್ಯೂಟ್ ಇದ್ದಕ್ಕೆ ಅಲ್ಲಿ ಹಾಕ್ಬಾರ್ದು ಅಂತ ಹೇಳಿ ಪ್ರಾಬ್ಲಮ್ ಆಗಿದ್ದು ಚಾರ್ಜ್ ಮಾಡಕ್ ಬಿಟ್ಟಿಲ್ಲ.
ಫಸ್ಟ್ ಆಫ್ ಆಲ್ ಅದು ನೆಸಿಟಿನೇ ಇಲ್ಲ, ಅದು ಅಲ್ಲಿ ನೆಸಿಟಿನೇ ಇಲ್ಲ ಅದು.
ಹಾ
ಆ ಟ್ರಾನ್ಸ್ಫಾರ್ಮರ್ ಎಲ್ಲಿಗೆ ಹೋಯ್ತು, ಯಾಕೆ ಹೋಯ್ತು, ಯಾಕೆ ಬಂತು, ಅದ್ ಹೆಂಗೆ ಎಮರ್ಜೆನ್ಸಿ ಸರ್? ಒಂದ್ ಫಿಟ್ ಆಗಿರೋ ಟ್ರಾನ್ಸ್ಫಾರ್ಮರ್ನ ಎಮರ್ಜೆನ್ಸಿ ಅಂತ ತಗೊಂಡೋಗಿರೋದು ನಾನು ಎಲ್ಲೂ ಕೇಳಿಲ್ಲ.
ಸಂಡೇ ಫೇಲ್ಯೂರ್ ಆಗಿದ್ದಾಗ TC close ಇದೆ, ಸ್ಟೋರ್ ಕ್ಲೋಸ್ ಇರೋದ್ರಿಂದ ತಗೊಂಡೋಗಿರೋದು ಶಿವಪ್ರಸಾದ್.
<laughs> ನಿಮ್ ಹೆಸರೇನ್ ಸರ್? ಶಿವಪ್ರಸಾದ್ ಸರ್. ನೋಡಿ, ಇದು ನಿಮಗೂ ಗೊತ್ತು, ನನಗೂ ಗೊತ್ತು, ಇವ್ರಿಗೂ ಗೊತ್ತು, ಇವ್ರಿಗೂ ಗೊತ್ತು, ಅವ್ರಿಗೂ ಗೊತ್ತು, ಎಲ್ಲರಿಗೂ ಗೊತ್ತಿದು ಏನ್ ಮ್ಯಾಟ್ರ್ ಅಂತ. ಬಟ್ ಯಾರು ಓಪನ್ ಆಗಿ ಹೇಳ್ಕೊಳಂಗಿಲ್ಲ ಅಷ್ಟೇ.
ಇಲ್ಲ ಸರ್, ಆ ಥರ ಏನು
ನಿಮ್ಮಲ್ಲಿ Vijay Kumar ಏನು?
Vijay Kumar MR.
MR. ನೀವು MRಗೆ ನೀವು ಎ ಇನ್ಚಾರ್ಜ್ ಕೊಡ್ತೀರಾ?
ಹಾ, ಆಫೀಸಲ್ಲಿ ಕೊಡ್ತಾರೆ.
ಕೊಡ್ತಾರಾ? ಕೊಡ್ಬೋದಾ ಹಂಗೆ?
ರೂಲ್ ಪ್ರಕಾರ ನಮ್ಮ JE ಯಾರು ಇಲ್ಲ ಇಲ್ಲಿ.
ಹಾ,
ಸೊ ನೆಕ್ಸ್ಟ್ ಯಾರಿದಾರೋ ಅವ್ರಿಗೆ ಇನ್ಚಾರ್ಜ್ ಹಾಕಿರ್ತಾರೆ.
ಅಟ್ಲೀಸ್ಟ್ JE ಆದ್ರೂ ಕೊಡ್ಬೇಕು ಸರ್. ಏನ್ ನಾನ್ ಸೆನ್ಸ್ ಸರ್, ಎ ಅಂದ್ರೆ ಏನ್ ಸರ್ ಅರ್ಥ ಅದಕ್ಕೆ?
ಜೆ ಇಲ್ವೇ ಪೋಸ್ಟ್ಗಳೇ ಇಲ್ವಲ್ಲ ಇಲ್ಲಿ.
ಹಾ, ಒಬ್ಬ ಟೆಕ್ನಿಕಲ್ ಅಲ್ದಿರೋಂತ ಒಬ್ಬ ಮನುಷ್ಯನ್ಗೆ ನೀವು ಟೆಕ್ನಿಕಲ್ ಅಲ್ಲ ಸರ್, ಒಬ್ಬ ಇನ್ಚಾರ್ಜ್ ಇರು ಒಂದ್ ಸೆಕೆಂಡ್, ನಾನೇ ಕೇಳ್ತೀನಿ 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 ಸರ್, ಕೇಳ್ತೀನಿ.
ಅದನ್ನ ಸರ್, ಅದನ್ನ ನೀವು ಎಡಬಳಿ ನಾವು ಕೇಳಿ, ಅದು ನಮ್ಮ ಅಥಾರಿಟಿ ಅಲ್ಲ ಅದು.
ನೀವೇ ಕೊಟ್ಟಿರೋದು ನಿಮ್ ಪೋಸ್ಟ್ ನ, ನೀವೇ ಅವ್ರು ಕೊಟ್ಟಿರೋದು ಇನ್ಚಾರ್ಜ್.
ನಾನು OM ಹಾಕಕ್ಕಾಗತ್ತಾ?
ನೀವು OM ಹಾಕಿದ್ರೆ ಅವ್ರು OM ಹಾಕಿದ್ರೆ ನನಗೆ ಬೇಕಾಗಿಲ್ಲ ಸರ್. ಇವಾಗ ನಾನ್ ಕೇಳ್ತೀನಿ, ಹಾಗಾದ್ರೆ ಎಲ್ಲಿಗೆ ಹೋಗಿತ್ತು, ಎಲ್ಲಿಗೆ ಬಂತು ಟ್ರಾನ್ಸ್ಫಾರ್ಮರ್?
ಅಲ್ಲ, ಅಥಾರಿಟಿ ಹತ್ರ ಹೋಗಿ ಕೇಳಿ. ಟ್ರಾನ್ಸ್ಫಾರ್ಮರು ಅಲ್ಲಿ ಇಲ್ಲಿ ಟೇಕಲ್ ರೋಡ್ ಹತ್ರ ಹೋಗಿದ್ದಿತ್ತು. ಎಮರ್ಜೆನ್ಸಿ ತಗೊಂಡೋಗಿ ಎಮರ್ಜೆನ್ಸಿ ಶಿಫ್ಟ್ ಮಾಡಿದ್ರು.
ಹಾ, ಏನಕ್ಕೆ ಹೋಯ್ತದು? ಅದಂಗೆ ಎಮರ್ಜೆನ್ಸಿ ಹೋಗ್ಬಿಡ್ತದೆ? ಅಂತ ಎಮರ್ಜೆನ್ಸಿ ಏನಿತ್ತು?
TC ಇಲ್ಲ ಸರ್.
ಹೋಗೋಣ ಸ್ಪಾಟ್ ಹತ್ರಕ್ಕೆ ಇವಾಗ. ಅದೇನ್ ಎಮರ್ಜೆನ್ಸಿ ಇದೆ ನೋಡೋಣ.
ಸ್ಪಾಟ್ಗೆ ಹೋಗಿ ಆಯ್ತು, ಸ್ಪಾಟ್ಗೆ ಹೋಗಿ ಕೇಳಿ ಆಯ್ತು, ಅದ್ರ ನಂದೇನಿಲ್ಲ.
ನಾನು ನೋಡಿ ನೋಡಿ, ಎರಡೆರಡು ಮಾತಾಡ್ಬೇಡಿ ನೀವು ಸರ್, ಎರಡೆರಡು ಮಾತಾಡ್ಬೇಡಿ.
ಸ್ಪಾಟ್ಗೆ ಹೋಗಿ ನಾನು ಎರಡಿಲ್ಲ ಸರ್.
ನಿಮ್ಮ ಪೋಸ್ಟ್ ನ ನೀವು ಇನ್ನೊಬ್ರು ಕೊಟ್ಟಾದ್ಮೇಲೆ ನಿಮ್ ಜವಾಬ್ದಾರಿನೇ ಅದು. ನೀವು ರಜೆ ಇದ್ದಿದ್ರ ಅಂದ್ ಮಾತ್ರಕ್ಕೆ ಅಥವಾ ನೀವು ಟ್ರೈನಿಂಗ್ ಇದ್ದಿದ್ರ ಅಂದ್ ಮಾತ್ರಕ್ಕೆ ತಪ್ಪಿಸ್ಕೊಳಕಲ್ಲ ಅದು.
ನಾನ್ ಇರ್ಬೋದು ಸರ್, ನಾನ್ ಶಿಫ್ಟ್ ಮಾಡ್ಸಿಲ್ಲ, ನಾನ್ ಶಿಫ್ಟ್ ಮಾಡ್ಸಿಲ್ಲ. ಯಾರು ಮಾಡ್ಸಿದ್ರು ಯಾರು ಕೇಳೋ ಅವ್ರನ್ನ ಕೇಳ್ಬೋದು.
ಅದನ್ನೇ ನಾನು ಹೇಳ್ತಾ ಇರೋದು, ಅದನ್ನೇ ನಾನು ಹೇಳ್ತಾ ಇರೋದು. ಉಡಾಫೆ ಮಾತ್ ಮಾತಾಡ್ಬೇಡಿ. ಯಾರನ್ನ ಕೇಳ್ತಿರೋ ಅದೆಲ್ಲ ಮಾತಾಡ್ಬೇಡಿ.
ಉಡಾಫೆ ಮಾತು ನಾನು ಮಾತಾಡಿಲ್ಲ. ಏನ್ ವಾಸ್ತವತೆ ಏನಿದೆ ಅದನ್ನ ಹೇಳಿದೀನಿ ನಾನು.
ವಾಸ್ತವತೆ ಎಲ್ಲ ಹೇಳ್ತಾ ಇರೋದು ನೀವು ನುಣುಚ್ಕೋತಾ ಇದೀರ ಅಷ್ಟೇ.
ನುಣುಚ್ಕೋದಲ್ಲ ಸರ್, ವಾಸ್ತವತೆ ಹೇಳಿದ್ರೆ ನಿಮ್ಗೆ ನೀವು ಸತ್ಯಾಂಶ ಏನಿದೆ ಅದನ್ನ ತಿಳ್ಕೊಂಡು ಮಾತಾಡಿ.
ನುಣುಚ್ಕೋತಾ ಇದೀರಾ, ಖಂಡಿತವಾಗ್ಲೂ ನುಣುಚ್ಕೋತಾ ಇದೀರಾ ನೀವು. ಸತ್ಯಾಂಶ ಸರ್ ನೋಡಿ, ನೀವು ಒಬ್ಬ ಜವಾಬ್ದಾರಿ, ಅವನೊಬ್ಬನ ಯಾರೋ ಮೀಟರ್ ರೀಡರ್ ಆಗಿರೋನ್ನ ಎ ಕೊಟ್ಟಿದ್ದಾರೆ. ಆದ್ರೆ ನೀವೊಬ್ಬ ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್, ನೀವು ಒಬ್ಬ ಎ, ನೀವು ಈ ತರ ಎಲ್ಲ ಮಾತಾಡ್ಬಾರ್ದು.
ಅದು OM ನಾನು ಹಾಕೋದಲ್ಲ. ಹೇಳಿ ಹೇಳಿ ಆಯ್ತು. ಹಾ ಹಾ ಹೇಳಿ.
ನಿಮ್ ಜವಾಬ್ದಾರಿ ಇರ್ಬೇಕು. ಇದು ನನ್ನ ವಸ್ತು, ನನ್ನ ವೈಂಡಮ್ಮು, ನನ್ನ ಪರಿಧಿಯಲ್ಲಿ ಬರುತ್ತೆ, ನಾನು ಇದನ್ನ ಹೆಂಗ್ ಇಟ್ಕೋಬೇಕು ಅನ್ನೋದು ನಿಮ್ಗೆ ಗೊತ್ತಿರ್ಬೇಕು ಸರ್.
ನೀನ್ ಯಾರಿಗೆ ಹಾಕೊಡ್ಬೇಕು ನಾನು? ಆಯ್ತು, ನಾನು OM ಹಾಕಕ್ ಬರುತ್ತಾ?
ನೀವು ಯಾರಿಗಾರು ಕೊಟ್ಕೊಳ್ಳಿ ಸರ್, ನನಗೆ ಬೇಕಾಗಿಲ್ಲ ಸರ್ ಅದು. ನಾನು ಕೇಳ್ತಿರೋದು ವಸ್ತುಗಳ ಬಗ್ಗೆ, ವ್ಯಕ್ತಿ ಬಗ್ಗೆ ಅಲ್ಲ.
ಸರಿ ಆಯ್ತು,
ಫಸ್ಟ್ ಆಫ್ ಆಲ್ ಏನದು?
ಅವ್ರಿಗೆ ಹೇಳಿ ಸರ್, ಹೇಳಿ. ನಿಮ್ಗೆಲ್ಲ ಹೇಳಿ ಸರ್.
ಏನ್ ಏನ್ ಯಾಕೆ ಏನ್ ಹಾ,
TC ಇದು ಸರ್, ಕ್ರೇನ್ ಕರೆಸ್ತಾ ಇದೀನಿ, ಇಲ್ಲಿ ಯಾಕೆ TC ಇಟ್ಟಿದ್ದೀರಾ ಅಂತ ಬಂದೆ
ಹಾ, ಏನಕ್ಕೆ ಇಟ್ಟಿದ್ದೀರಾ ನೋಡಿ ಸರ್.
ಸರ್. ಬರ್ತಾ ಇದೆ ಇವಾಗ, ಆಯ್ತು, ಒಂದು 15 ನಿಮಿಷ ಕಾಯಿ
ಇವಾಗ ನೀವೇನ್ ಹೇಳಿದ್ರಿ? ಒಂದ್ ನಿಮಿಷ ರೀ. ಇವಾಗ ಏನ್ ಹೇಳಿದ್ರಿ ಸರ್? ನನಗೆ ತಾಯಿ ಏನ್ರಿ? ನೋಡಿ ಸರ್, ಕಸದಲ್ಲಿ ಇದು ಆಫೀಸ್ ಇಟ್ಕೊಳ್ಳೋ ಹುಟ್ಟ ಸರ್ ಇದು. ಹೇಳಿ ಸರ್, ಇದೊಂದು ಆಫೀಸ ಇದು
ಆಕ್ಚುಲಿ ಶಿಫ್ಟ್ ಮಾಡಬೇಕು
ಸರ್? ಆಗ್ಲಿ, ಈ ಕಸ ಏನ್ ಸರ್ ಇದು? ತಟ್ಟೆಗಳು ತಿಂದ್ಬಿಟ್ಟು ಇದೇನು ಚೌಟ್ರಿ ಗೇಟ್ ಐತೆ ಸರ್? ಹಂಗಂದ್ರೆ ಅವ್ರೊಬ್ರು ಎ ಆಗ್ಬಿಟ್ಟು ಅವ್ರ ಜವಾಬ್ದಾರಿ ಬರುವ ಸರ್. ಮೂರ್ ಮೂರ್ ಜನ ಎಗಳು ಇದಾರಲ್ಲ ಇಲ್ಲಿ, ಅವ್ರ ಮನೆ ಹಿಂಗೆ ಇಟ್ಕೋತಾರ ಹಂಗಂದ್ರೆ?
ಅಂತ ಇಲ್ಲ.
ಎಷ್ಟು ಕೋಪ ಬರ್ತದ ನೋಡಿ ಅವ್ರಿಗೆ. ಯಾರ ಮೇಲೆ ತೋರಿಸ್ತೀರಿ ಕೋಪ ನೀವು?
ಸರ್, ಎಷ್ಟು ರಿಟರ್ನ್ ಮಾಡ್ಬೇಕು ಮಾತಾಡ್ತೀನಿ ಸರ್.
ಮಾಡಿ. ಏನ್ ಕೇಳಿದ್ರು ನಾನ್ ಗೊತ್ತಿಲ್ಲ, ನಾನ್ ಇದ್ದಿಲ್ಲ, ಇದು ಹೇಳೋದು ಸುಲಭ.
ಹಲೋ.
ಇಡ್ಬೋದಾ ಸರ್? ನೀವ್ ಹೇಳಿ ಸರ್ ನೀವು. ಇದು ಆಫೀಸ್ ಇಟ್ಕೊಳ್ಳೋ ಹುಟ್ಟ ಸರ್ ಇದು. ನೋಡಿ ಸರ್, ಟ್ರಾನ್ಸ್ಫಾರ್ಮರ್ಗಳು ಸರ್, ಅನ್ನ ಕೊಡೋದು ಸರ್ ಅದು. ಲಕ್ಷಾಂತರ ಜನಕ್ಕೆ ವಿದ್ಯುತ್ ಕೊಡುವಂತ ಒಂದು ಟ್ರಾನ್ಸ್ಫಾರ್ಮರ್ನ ತಗೊಂಬಂದು ಆ ತರ ಕಸದಲ್ಲಿ ಬಿಸಾಕಿದ್ರೆ ಅರ್ಥನೇ ಸರ್ ಅದು? ಏನ್ ನಿನ್ನೆ ಮೊನ್ನೆ ಇಟ್ಟಿರೋ ಸರ್ ಅವು ಟ್ರಾನ್ಸ್ಫಾರ್ಮರ್ಗಳು?
ಅವ್ರನ್ನ ಕೇಳಿದ್ರೆ ನನಗೆ ಬರಲ್ಲ O&M 3 ಅಂತಾರೆ, ಅವ್ರು ಕೇಳಿದ್ರೆ ನಾನು ವರ್ಕ್ಸ್ ಯೂನಿಟ್ ಅಂತಾರೆ, ಇವ್ರು ಕೇಳಿದ್ರೆ ಇನ್ನು ಅರ್ಧ ಗಂಟೆ ಟ್ರೈನ್ ಬರುತ್ತೆ ಅಂತಾರೆ.
ಟ್ರೈನ್ ನೆನ್ನೆನೆ ಬರ್ಬೇಕಾಗಿತ್ತು ಆಕ್ಚುಲಿ, ನೆನ್ನೆ ಬೆಳಿಗ್ಗೆ.
ಬರ್ಲಿಲ್ಲ ಸರ್, ನರಸಾಪುರ
ಹಾಂ.
ಇವತ್ತು ಎಷ್ಟೋ ಟ್ರಾನ್ಸ್ಫಾರ್ಮರ್ ಇವಾಗಲೇ ಇವರೇ ಹೇಳಿದ್ರು ಅದೊಂದು ಎಮರ್ಜೆನ್ಸಿ ಇತ್ತು ಅಂತ ಹೇಳ್ಬಿಟ್ಟು 63 ತಗೊಂಡೋದ್ವಿ ಅಂತ.
ಪ್ರಾಬ್ಲಮ್ಸ್ ಹೇಳ್ಕೊಳ್ಳಿ ಪ್ರಾಬ್ಲಮ್ಸ್ ಏನಿದೆ ಅಂತ ಹೇಳ್ಕೊಳ್ಳಿ.
100 K ಟ್ರಾನ್ಸ್ಫಾರ್ಮರ್ ಲಿಫ್ಟ್ ಮಾಡೋಕ್ಕಾಗಲ್ಲ, ಚೈನ್ ಪುಲ್ಲಿ ಪ್ರಾಬ್ಲಮ್ ಇದೆ, ಕ್ರೇನ್ ತಗೊಂಬಂದು ಲಿಫ್ಟ್ ಮಾಡಿಸಿ ಹಾಕ್ಸ್ಬೇಕು ಸ್ಟೋರ್ಗೆ.
ಅವರೇನೋ ಯಾರ ಪರವಾಗಿ ಯಾರ ವಿರುದ್ಧವಾಗಿ ಏನ್ ಬಂದಿಲ್ಲ. ಇಲ್ಲಿ ನಿಮ್ ಪ್ರಾಬ್ಲಮ್ ಏನಿದೆ ಅವ್ರಿಗೆ ಹೇಳಿ, ಹೋಗ್ಲಿ ಲೈವ್ ಅಲ್ಲಿ ಪ್ರಾಬ್ಲಮ್ಸ್ ಏನೇನಿದಾವೆ ಅಂತ.
ಏನೋ ಸರ್ ನೋಡಿ, ಒಂದ್ ಹೇಳ್ತೀನಿ ನಾನು, ಈ ತರ ಇಟ್ಕೊಂಡ್ರೆ ನಿಮಗೂ ಒಳ್ಳೇದಲ್ಲ, ಬರೋ ಗ್ರಾಹಕರಿಗೂ ಒಳ್ಳೇದಲ್ಲ. ಕನಿಷ್ಠ ಪ್ರಜ್ಞೆ ಇರಬೇಕು, ನನ್ನ ಆಫೀಸ್ ನಾನು ಹೆಂಗ್ ಇಟ್ಕೋಬೇಕು ಅಂತ ಪ್ರತಿಯೊಬ್ಬರಿಗೂ ಇರ್ಬೇಕು ಅದು.
ಹಲೋ
ಅಲ್ಲೇ ತಿಂದ್ಬಿಟ್ಟು ಅಲ್ಲೇ ಕಕ್ಕ ಮಾಡಲ್ಲ ಯಾರು.
ಹಲೋ ಸರ್, ಏನೋ ಬಿಡಿ ಸರ್, ನನ್ನ ಆಫೀಸ್ ನಾವು ಹಾಕಿದೀವಿ ಸರ್.
ನಿಮ್ಗೆ ಸಂಬಂಧ ಇಲ್ಲ, ನಿಮ್ಗೆ ಸಂಬಂಧ ಇಲ್ಲ, ನಿಮ್ಗೆ ಸಂಬಂಧ ಇಲ್ಲ ಆಫೀಸು.
ಅಲ್ಲ, ನನಗೆ ಸಂಬಂಧ ಇದೆ ಸರ್.
ನಿಮ್ಗೆ ಆಫೀಸ್ ಸಂಬಂಧ ಇದೆಯಾ ಇಲ್ವೋ?
O&M 3 ನಾನು ನೋಡ್ಕೋತೀನಿ, ನನ್ನ ಸೆಕ್ಷನ್ ಇದೆ ಸರ್.
ಎಲ್ಲಿ ಆಫೀಸ್? ನಾನ್ ಕೇಳ್ತಿರೋದು ಬೋರ್ಡ್ ಎಲ್ಲಿ? ಆಯ್ತು, ನಿಮ್ ಸೆಕ್ಷನ್ ಅಲ್ಲಿ ಎಲ್ಲಿದೆ ಬೋರ್ಡ್? ಬನ್ನಿ ಬನ್ನಿ ಬನ್ನಿ.
ಬೋರ್ಡಲ್ಲಿ ಹಾಕಿದ್ದಾರೆ ನೋಡಿ ಒಳಗಡೆ ಹಾಕಿ.
ಎಲ್ಲಿ ಸರ್? ಸರ್ ಏನ್ ಸರ್ ನೀವು ಇಂಥವ್ರು ಸಪೋರ್ಟ್ ಮಾಡ್ತೀರಾ ಅಂದ್ರೆ ನಾವ್ ಇನ್ನೇನ್ ಹೇಳೋಣ ಸರ್?
ಹಂಗೇನಿಲ್ಲ, ಪಾಪ ಅವರು.
ಅಲ್ಲೈತೆ ಸರ್, ಲೈಟ್ 1M3 1M4 ಅಂತ
ಸರ್ ಏನಕ್ಕಿರು ಸರ್ ಅಲ್ಲಿ ಹೊರಗಡೆ ಇರೋನ್, ಹೊರಗಡೆ ಬರೋನ್ ಏನ್ ಸರ್ ಗೊತ್ತಾಗಬೇಕು? ನಾನ್ ಕೇಳ್ತಾ ಇರೋದು ಹೊರಗಡೆಯಿಂದ ಬರೋನ್ಗೆ ಇದು ಓ ನಮ್ಮ ಸಬ್ ಡಿವಿಷನ್ ಅಂತ ಹೆಂಗ್ ಗೊತ್ತಾಗಬೇಕು?
ಹೊರಗಡೆ ಐತೆ.
ಏನೋ ಒಂದು ಬೋರ್ಡ್ ಹಾಕ್ಸ್ಕೊಳ್ಳಿ ಅಷ್ಟು ಬರ್ತಾನೆ ಇದೆಯಾ ಕೋಲಾರದಲ್ಲಿ?
ಅವ್ರವ್ರ ಬಾಗ್ಲಿಗೆ ಹಾಕಿದೀವಿ ಸರ್, 1M3 1M4 ಎಲ್ಲ ಬಾಗ್ಲಲ್ಗೂ ಹಾಕಿದ್ದಾರೆ.
ಸಮಯ ರಿಟೈರ್ಡ್ ಸ್ಟೇಜ್ ಬಂದಿರ, ಸುಮ್ನೆ ಅದೇ ಮಾತಾಡ್ಬೇಡಿ ನಂಗೆ. ಬಾಗ್ಲಾಗ ಹಾಕಿದಿರಂತೆ.
Nimma Vaani, ಇದು ಕನ್ನಡಿಗನ ಧ್ವನಿ.